ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ಇಂದಿನ ವಿಷಯ ಹೊಸಗನ್ನಡದ ಕವಿಗಳು ಮತ್ತು ಅವರು ರಚನೆ ಮಾಡಿರುವಂತಹ ಕೃತಿಗಳ ಬಗ್ಗೆ ತಿಳಿಯುವಂಥ ಒಂದು ಸಣ್ಣ ಪ್ರಯತ್ನವಾಗಿ ನಿಮ್ಮ ಮುಂದೆ. ಇಂದು ಎಂ ಗೋವಿಂದ ಪೈ ಅವರ ಕುರಿತು ತಿಳಿಯುವಂಥದ್ದು. ಹಾಗಾದರೆ ಬನ್ನಿ ವಿಡಿಯೋ ಪ್ರಾರಂಭ ಮಾಡೋಣ. ಎಂ ಗೋವಿಂದ ಪೈ. ಗೋವಿಂದ ಪೈ ಅವರು ಮಂಗಳೂರಿನಲ್ಲಿ 1883 ಮಾರ್ಚ್ 23ರಂದು ಜನಿಸ್ತಾರೆ. ತಂದೆ ಸಾವುಕಾರ್ ತಿಮ್ಮಪ್ಪೈ, ತಾಯಿ ದೇವಕಿಯಮ್ಮ. ಗೋವಿಂದ ಪೈ ಅವರ ಬಾಲ್ಯದ ವಿದ್ಯಾಭ್ಯಾಸ ಮಂಗಳೂರಿನಲ್ಲಿ ನಡೆಯಿತು. ಅಲ್ಲಿ ಆ ಕೆನರಾ ಹೈಸ್ಕೂಲ್ನಲ್ಲಿ ಫೈನಲ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಮುಂದೆ ಪದವಿ ವ್ಯಾಸಂಗಕ್ಕೆ ಮದ್ರಾಸ್ಗೆ ಹೋಗ್ತಾರೆ. ಆದರೆ ತಂದೆಯವರ ಅನಾರೋಗ್ಯದ ನಿಮಿತ್ತ ಮರಳಿ ಅವರು ಬರಬೇಕಾಗ್ತದೆ. ನಂತರ ಅವರು ಮದ್ರಾಸ್ಗೆ ಹೋಗದೇ ಇರುವಂಥದ್ದು. ತಂದೆ ಸಾಕಷ್ಟು ಶ್ರೀಮಂತರಾಗಿದ್ದರಿಂದ ಗೋವಿಂದ ಪೈ ಅವರು ಯಾವುದೇ ಉದ್ಯೋಗವನ್ನು ಅವಲಂಬಿಸಿ ಜೀವನವನ್ನು ಮಾಡಬೇಕಾದಂಥ ಅವಶ್ಯಕತೆ ಅವರಿಗೆ ಇರಲಿಲ್ಲ. ಜೀವನದ ಕೊನೆಯವರೆಗೂ ನಿಲ್ಲದ ಗಾಢವಾದ ವ್ಯಾಸಂಗವನ್ನು ಮನೆಯಲ್ಲಿ ಅವರು ಮಾಡುತ್ತಾರೆ. ಅವರು 1955ರಲ್ಲಿ ಮುಂಬೈಯಲ್ಲಿ ಜರುಗಿದ 34ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಹಾಗೆ ಇವರಿಗೆ 1949ರಲ್ಲಿ ಮದ್ರಾಸ್ ಸರ್ಕಾರ ರಾಷ್ಟ್ರಕವಿ ಪ್ರಶಸ್ತಿಯನ್ನು ನೀಡಿ ಗೌರವ ನೀಡುತ್ತದೆ. 1963 ಸೆಪ್ಟೆಂಬರ್ 6ರಂದು ಇವರು ನಿಧನ ಹೊಂದ್ತಾರೆ. ಎಂ ಗೋವಿಂದ ಪೈ ಅವರ ಸಾಹಿತ್ಯ ಸೇವೆ ವೈಶಿಷ್ಟ್ಯಪೂರ್ಣವಾಗಿರುವಂಥದ್ದು. ಅವರು ಬಹುಭಾಷಾ ಪರಿಣಿತರು, ಸಂಶೋಧಕರು, ಇತಿಹಾಸಕಾರರು, ಕವಿಗಳು, ನಾಟಕಕಾರರು ಮತ್ತು ಅನುವಾದಕಾರರಾಗಿರುವಂಥರು. ಹಾಗಾದರೆ ಇವರುಗಳು ರಚನೆ ಮಾಡಿದಂತಹ ಕೃತಿಗಳನ್ನು ನಾವು ನೋಡುವುದಾದರೆ, ಮೊದಲನೆಯದಾಗಿ ಗಿಳಿವಿಂಡು. ಗೋವಿಂದ ಪೈ ಅವರ ಮೊದಲ ಕವನ ಸಂಕಲನವಿದು. ಅದು 1930ರಲ್ಲಿ ಪ್ರಕಟವಾಗ್ತದೆ. ಅದರ ಮುನ್ನುಡಿಯ ಹಿಂದಿನ 30 ವರ್ಷಗಳಲ್ಲಿ ಅವರು ಆಗಾಗ ಬರೆದ ಕವಿತೆಗಳಲ್ಲಿ ಕೆಲವನ್ನು ಅದರಲ್ಲಿ ಸಂಗ್ರಹಿಸಿ ಇರುವುದಾಗಿ ಅವರೇ ಸ್ವತಃ ಹೇಳಿರುವಂಥದ್ದು. ಈ ಕವನ ಸಂಕಲನದಲ್ಲಿ 45 + 1 ಅಂದರೆ 46 ಚಿಕ್ಕ ದೊಡ್ಡ ಕವನಗಳು, ಉಮರ್ ಖಯ್ಯಾಮ್ನ ಭಾಷಾಂತರದ 75 ಪದ್ಯಗಳು ಇವೆಲ್ಲವನ್ನ ಒಳಗೊಂಡಿರುವಂಥದ್ದು.
ಇವುಗಳಲ್ಲಿ ಹೆಚ್ಚಿನವು ಅಂತ ನಾವು ನೋಡೋದಾದರೆ ಭಾವಗೀತೆಗಳು, ಹಾಗೆ ಕೆಲವು ರಾಷ್ಟ್ರಗೀತೆಗಳು, ಕೆಲವೇ ಅನುವಾದಗಳನ್ನು ಉಳಿದರೆ ಹೆಚ್ಚಿನವು ಸ್ವತಂತ್ರವಾಗಿ ತಾವೇ ರಚನೆ ಮಾಡಿರುವಂಥವನ್ನು ನಾವು ಗಮನಿಸಬಹುದು. ನಂತರ ನಂದಾದೀಪ 1968ರಲ್ಲಿ ಪ್ರಕಟವಾದಂಥದ್ದು ಈ ಕವನ ಸಂಕಲನ. ಈ ಕವನ ಸಂಕಲನದಲ್ಲಿ 37 ಪದ್ಯಗಳು ಇರುವಂಥದ್ದು. ಈ ಕವನ ಸಂಕಲನದ ಔಚಿತ್ಯವನ್ನು ಗೋವಿಂದ ಪೈಗಳೇ ಹೀಗೆ ಸೂಚಿಸಿದ್ದಾರೆ. ಅಂದರೆ, ನನ್ನ ಸಹಧರ್ಮಿಣಿಯ ನೆನಪಿಗೆ ಬಾಷ್ಪಾಂಜಲಿಯಾಗಿ, ನಮ್ಮನ್ನು ಅಗಲಿಸಿದ ವಿಧಾತನಿಗೆ ಶ್ರದ್ಧಾಂಜಲಿಯಾಗಿ 1928ರಲ್ಲಿಯೇ ಈ ಕೆಲವು ಕವಿತೆಗಳನ್ನು ಬರೆದು ಅವಳ ಅಗಲಿಕೆಯಿಂದ ನನ್ನಲ್ಲಿ ಹೊತ್ತಿ ಮುಂದೆ ನಾನು ಇದ್ದಿರುವ ತನಕ ನಂದನ ಶೋಕಾನಲದಿಂದ ದೇವರ ಮುಂದೆ ಹೆಚ್ಚಿಸಿದ ದೀಪ, ಕಾರಣ ಇದು ನಂದಾದೀಪ ಎಂದು ಸ್ವತಃ ಅವರೇ ಈ ಒಂದು ಆಖ್ಯಾನವನ್ನು ನೀಡಿರುವಂಥದ್ದು. ಗೋವಿಂದ ಪೈಗಳೇ ಸಂಗ್ರಹಿಸಿ ಸಂಕಲಿಸಿದ್ದ ಈ ಕವನ ಸಂಕಲನ ಮರೆಯಲಾಗದ ದುಃಖದ ಸಖಿಗೀತ. ಚಿಂತೆಯನ್ನು ಗೆದ್ದು ದೇವರ ಚಿಂತೆಯಲ್ಲಿ, ಪ್ರಕೃತಿಯ ವೀಕ್ಷಣೆಯಲ್ಲಿ, ದುಃಖದಿಂದ ಮೂಡಿದ ಬದುಕಿನ ಸಮಾಧಾನದ ನಂದದ ನಂದಾದೀಪ ಕಿರಣ ವಿನ್ಯಾಸದ ಕವಿತೆಗಳು ಇದರಲ್ಲಿ ಇರುವುದನ್ನು ನಾವು ಗಮನಿಸಬಹುದು. ನಂತರ ಹೃದಯರಂಗ. ಈ ಹೃದಯರಂಗ ಎನ್ನುವುದರಲ್ಲಿ ಒಟ್ಟು 44 ಕವನಗಳು ಇರುವಂಥದ್ದು. ಭಾರತ ಸ್ವಾತಂತ್ರ್ಯ ವಿಚಾರದ ಹಾಡುಗಳು, ವೇದ ಪುರಾಣ ಇತಿಹಾಸಕ್ಕೆ ಸಂಬಂಧಿಸಿದ ಕತೆ ಘಟನೆಗಳನ್ನು ಒಳಗೊಂಡ ಕವಿತೆಗಳು, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ವಿಚಾರಗಳ ಕವನಗಳು ಇದರಲ್ಲಿ ಒಳಗೊಂಡಿರುವಂಥದ್ದು. ಶೈಲಿಯ ಬಿಗಿತ, ಅರ್ಥ ಗಾಂಭೀರ್ಯ, ಅಲಂಕಾರಗಳ ಸರಮಾಲೆ ಮಿಕ್ಕವುಗಳಂತೆ ಇಲ್ಲಿಯೂ ಕಂಡುಬರುತ್ತದೆ. ಕವಿ ಹೃದಯವನ್ನು ಸರಿಯಾಗಿ ತಿಳಿಯಬಲ್ಲ ಅನೇಕ ಉತ್ತಮ ಕವಿತೆಗಳನ್ನು ಒಳಗೊಂಡ ಈ ಹೃದಯರಂಗ ಒಂದು ಶ್ರೇಷ್ಠ ಕವನ ಸಂಕಲನವಾಗಿ ಶಾಶ್ವತ ಕಾಲ ನಿಲ್ಲಬಹುದು ಅಂತ ಹೇಳ್ತಾರೆ. ನಂತರ ಬರುವಂಥದ್ದು ಹೆಬ್ಬೆರಳು. ಇದೊಂದು ಪ್ರಮುಖ ನಾಟಕ, ದೃಶ್ಯ ಕಾವ್ಯ ನಾಟಕವಾಗಿರುವಂಥದ್ದು. ಇದು ಮಹಾಭಾರತದಲ್ಲಿ ಬರುವ ಏಕಲವ್ಯನ ಆಖ್ಯಾನವನ್ನು ಆಧರಿಸಿ ರಚನೆ ಮಾಡಿರುವಂಥದ್ದು. ಗೋವಿಂದ ಪೈ ಅವರು ಈ ನಾಟಕದ ಮುನ್ನುಡಿಯಲ್ಲಿ ಈ ನಾಟಕದ ಕಥಾವಸ್ತುವಿನ ಬಗ್ಗೆ ಮಹಾಭಾರತದಲ್ಲಿರುವ, ಅಂದರೆ ಅಧ್ಯಾಯ 142ರಲ್ಲಿರುವಂಥದ್ದು, ಏಕಲ ವ್ಯಾಖ್ಯಾನವನ್ನು ಆಧರಿಸಿದೆಯಾದರೂ ಅಲ್ಲಿನ ಕಥೆಯನ್ನೇ ಇಲ್ಲಿ ಅನುವರ್ತಿಸಿಲ್ಲ, ಅದನ್ನು ಬೇಕಾದಂತೆ ಮಾರ್ಪಡಿಸಿದೆ ಎಂದು ಸ್ವತಃ ಹೇಳಿದ್ದಾರೆ. ಈ ನಾಟಕದಲ್ಲಿ 4 ನೋಟಗಳು ಇರುವುದನ್ನು ನಾವು ಗಮನಿಸಬೇಕು. ಮೊದಲ ನೋಟದಲ್ಲಿ ಏಕಲವ್ಯ ಹಿರಣ್ಯ ಧನುವಿನ ಅಪ್ಪಣೆ ಪಡೆದು ದ್ರೋಣಾಚಾರ್ಯರಲ್ಲಿ ಪ್ರೌಢ ಧನುರ್ವಿದ್ಯೆಯನ್ನು ಕಲಿಯಲು ಹೊರಡುವ ವಿಚಾರವು ಬರುತ್ತದೆ.
ಹಾಗೆಯೇ ಎರಡನೆಯ ನೋಟದಲ್ಲಿ ಏಕಲವ್ಯನು ಹಸ್ತಿನಾವತಿಗೆ ಬಂದ ದ್ರೋಣಾಚಾರ್ಯರನ್ನು ಕಾಣುವ ಸಂದರ್ಭ ಬರ್ತದೆ. ಗೊಂದಳ ಮತ್ತು ದ್ರೋಣರ ಸಂಭಾಷಣೆಯಿಂದ ಆಗಲೇ ಏಕಲವ್ಯ ದ್ರೋಣರನ್ನು ಕಂಡ ವಿಷಯ ಅನಾರ್ಯನಾದ ಅವನಿಗೆ ಅವರು ವಿದ್ಯೆ ಹೇಳಿಕೊಡಲಾರರು, ಅದಕ್ಕೆ ಕುರುವೃದ್ಧರೂ ಕೂಡ ಒಪ್ಪುವುದಿಲ್ಲ ಎಂಬ ವಿಚಾರ ತಿಳಿತದೆ. ಅರ್ಜುನನಂತೂ ಅದಕ್ಕೆ ಸರ್ವತಾ ಒಪ್ಪೋದಕ್ಕೆ ತಯಾರೇ ಇರೋದಿಲ್ಲ. ಹಾಗೆ ಮೂರನೇ ನೋಟದಲ್ಲಿ ಬಂದಾಗ ಏಕಲವ್ಯನಾಗಲೇ ಗುರುವಿನ ವಿಗ್ರಹ ಸನ್ನಿಧಿಯಲ್ಲಿ ಬಿಲ್ವಿದ್ಯೆಯನ್ನು ಅಭ್ಯಾಸ ಮಾಡ್ತಾನೆ. ಆ ಅಭ್ಯಾಸವನ್ನು ಮಾಡೋದ್ರ ಮೂಲಕ ಬಿಲ್ವಿದ್ಯೆಗಳೆಲ್ಲ ಅರಿತಿಹಂ ಎಂಬ ವಿಚಾರ ಗೊಂದಲ ತಿಳಿತದೆ. ನಾಲ್ಕನೆಯ ನೋಟದಲ್ಲಿ ಏಕಲವ್ಯನು ದ್ರೋಣರಿಗೆ ಗುರುದಕ್ಷಿಣೆಯಾಗಿ ತನ್ನ ಹೆಬ್ಬೆರಳನ್ನು ಸಮರ್ಪಿಸುವ ಸಂದರ್ಭ ಚಿತ್ರಿತವಾಗಿರುವಂಥದ್ದು. ಹಾಗಾಗಿ ಇದು ಪ್ರಮುಖವಾಗಿರ್ತಕ್ಕಂಥ ನಾಟಕ. ನಂತರ ಬರುವಂಥದ್ದು ತಾಯಿ. ಇದೊಂದು ರೂಪಾಂತರಿತ ಏಕಾಂಕ ನಾಟಕ. ಇದರ ಮೂಲ ಯಾವುದೆಂದು ತಿಳಿಯದು. 9 ಪುಟಗಳ ಏಕಾಂಕ ಕೇವಲ ಸ್ವಗತ ಸಂಭಾಷಣೆಯಲ್ಲೇ ಇದು ಬೆಳೀತಾ ಹೋಗ್ತದೆ. ಹೆಚ್ಚು ಸಹಜವಾದ ಘಟನಾಭರಿತವಾದ ಒಡಲು ಇದಕ್ಕೆ ಇಲ್ಲ. ನಾಟಕದ ಲಕ್ಷ್ಯ ಇರುವುದೆಲ್ಲ ಒಂದು ತತ್ವದ ನೇರ ನಿರೂಪಣೆಯ ಮೇಲೆ. ಹೆಣ್ಣೊಬ್ಬಳು ಒಂದು ಮಗುವಿಗೆ ಜನ್ಮ ಕೊಡಬಹುದು, ಆದರೆ ಅಷ್ಟರಿಂದಲೇ ಅವಳು ಅದರ ತಾಯಿಯಾಗಲಾರಳು. ಹಾಗೆಯೇ ಸ್ವಂತ ದುಃಖಗಳನ್ನೂ ಬದಿಗೆ ಸರಿಸಿ ಒಂದು ಮಗುವಿನ ಲಾಲನೆಯ ಪಾಲನೆಯ ಮಾಡುವವಳು ಎತ್ತವಳಲ್ಲದಿದ್ದರೂ ಅದರ ತಾಯಿ ಎನಿಸಬಲ್ಲಳು. ಈ ತತ್ವದ ಪ್ರತಿಪಾದನೆಯ ನಾಟಕದ ಇಲ್ಲಿ ಮುಖ್ಯವಾಗಿರುವಂತಹ ಉದ್ದೇಶವಾಗಿರುತ್ತೆ. ನಂತರ ನೋ ನೋ ಎನ್ನುವಂಥದ್ದು ಜಪಾನಿನಲ್ಲಿ 15ನೇ ಶತಮಾನದಲ್ಲಿ ದೇವತೆಗಳ ಹಬ್ಬಗಳಲ್ಲಿ ಆಚರಿಸುವ ನಾಟ್ಯದಿಂದ ಕೂಡಿದ ನಾಟಕವಾಗಿರುವಂಥದ್ದು. ಇಂತಹ 8 ನೋ ನಾಟಕಗಳನ್ನು ಗೋವಿಂದ ಪೈ ಅವರು ವಿವಿಧ ಭಾಷೆಗಳಿಂದ ಭಾಷಾಂತರ ಮಾಡುವುದರ ಮೂಲಕ ಕನ್ನಡಕ್ಕೆ ತಂದಿದ್ದಾರೆ. ಜಪಾನಿನ ನೋ ನಾಟಕಗಳನ್ನು, ಗ್ರೀಕ್ ನಾಟಕಗಳನ್ನು ಮತ್ತು ಪ್ರಪಂಚದ ಪ್ರಾಚೀನ ಸಾಹಿತ್ಯ ಕಲಾ ಸಂಪ್ರದಾಯಗಳನ್ನು ಕರಗತ ಮಾಡಿಕೊಂಡಂತಹ ಇವರು ಕನ್ನಡದಲ್ಲಿ ಅವನ್ನು ಪ್ರಯೋಗಿಸಲು ಮುಂದಾಗ್ತಾರೆ. ಹಾಗೆ ನೋ ಎಂದರೆ ಸಿದ್ಧಿ, ಸಂಪನ್ನತೆ ಎಂಬ ಅರ್ಥವನ್ನು ಇಲ್ಲಿ ಕೊಡುವಂಥದ್ದು. ಇವುಗಳ ಮುಖ್ಯ ಲಕ್ಷಣ ಅಂದರೆ ಮಾತಿಗಿಂತಲೂ ಹಾವಭಾವದಿಂದಲೂ ಮತ್ತು ಮೌನದಿಂದ ಅಭಿಪ್ರಾಯಗಳನ್ನು ಹೊರಗೆ ಹಾಕ್ತಕ್ಕಂಥ ಪ್ರಯತ್ನ. ನಂತರ ಬರುವಂಥದ್ದು ಚಿತ್ರಭಾನು ಅಥವಾ 1942 ಅಂತಲೂ ಇದನ್ನೇ ಕರೀತಾರೆ. ಇದು ಅವರ ಒಂದು ಸ್ವತಂತ್ರ ಏಕಾಂಕ ನಾಟಕವಾಗಿರುವಂಥದ್ದು. 1942ರ ಕ್ವಿಟ್ ಇಂಡಿಯಾ ಚಳುವಳಿಯ ಕಾಲದಲ್ಲಿ ನಡೆದ ತ್ಯಾಗ ಬಲಿದಾನಗಳ ವೀರಕಥೆಯನ್ನು ಒಂದು ಅಧ್ಯಾಯವೆಂಬಂತೆ ವೀರನಾದನೊಬ್ಬ ಯುವಕನನ್ನು ಪೊಲೀಸಿನವರು ಮಡು ಹಿಡಿದರು ಎಂಬುದನ್ನು ಅಡಿಗಲ್ಲಾಗಿಟ್ಟುಕೊಂಡು ಚಿತ್ರಭಾನು ಎಂಬತಕ್ಕಂಥ ನಾಟಕವನ್ನು ಕಟ್ಟಿದ್ದಾರೆ. ಇಲ್ಲಿ ಕಾಲೈಕ್ಯ, ಸ್ಥಳೈಕ್ಯ ಮತ್ತು ಕ್ರಿಯೈಕ್ಯಗಳನ್ನು ಪಾಲಿಸಲಾಗಿರುವಂಥದ್ದು. ಸ್ವತಂತ್ರ ಹೋರಾಟದ ವಸ್ತುಗಳುಳ್ಳ ಕೆಲವೇ ಕನ್ನಡ ನಾಟಕಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾದಂತಹ ನಾಟಕವಾಗಿರುವಂಥದ್ದು. ನಂತರ ಬರುವಂಥದ್ದು ಗೊಲ್ಗೊಥಾ. ಗೋವಿಂದ ಪೈ ಅವರ ಒಂದು ನೀಳ್ಗವನ ಇದು 1931ರಲ್ಲಿ ರಚಿತವಾಗಿರುವಂಥದ್ದು. ಯೇಸು ತನಗುಂಟಾದ ಸಂಕಟಕರ ಪ್ರಸಂಗವನ್ನು ಹಸನ್ಮುಖದಿಂದ ಸಹಿಸಿಕೊಂಡು ಲೋಕ ಕಲ್ಯಾಣಕ್ಕಾಗಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟಂತಹ ಮಹಾತ್ಯಾಗವನ್ನು ಈ ಕೃತಿಯು ವಿವರಿಸ್ತದೆ. ಹಾಗಾಗಿ ಈ ಶೀರ್ಷಿಕೆ ಅನ್ನುವಂಥದ್ದು ಅರ್ಥವತ್ತ ಆಗಿರುವಂಥದ್ದು. ಸಾಮಾನ್ಯವಾಗಿ ಇದರ ಛಂದಸ್ಸನ್ನು ಆಧುನಿಕ ಇಂಗ್ಲೀಷ್ನ ಬ್ಲ್ಯಾಂಕ್ ವರ್ಸ್ಗೆ ಸಂವಾದಿಯಾಗಿ ಸರಳ ರಗಳೆ ಅಂತ ಕರೀಲಾಗ್ತದೆ. ಕವಿಗಳು ಇದರ ಪ್ರತಿ ಚರಣದಲ್ಲಿಯೂ ಮಾತ್ರೆಯ ನಾಲ್ಕು ನಾಲ್ಕು ಚರಣಗಳಿವೆ ಎಂದು ಹೇಳಿ ಅಂತಿಮ ಗಣದಲ್ಲಿ ಮಾತ್ರ ವಿರಾಮದ ಬಗ್ಗೆ ಗುರುವಂತಹವಾದ ನಾಲ್ಕು ಮಾತ್ರೆಯ ಗಣವಿದ್ದು ಜಂಪೆ ಎಂಬ ಪ್ರಸಿದ್ಧ ತಾಳವನ್ನು ಅನುಸರಿಸುತ್ತದೆ ಅಂತ ಹೇಳ್ತಾರೆ. ಈ ಗೊಲ್ಗೊಥಾ ಸತ್ಯಕ್ಕಾಗಿ, ತತ್ವಕ್ಕಾಗಿ, ಧರ್ಮಕ್ಕಾಗಿ ಪ್ರಾಣತೆತ್ತ ಜಗದ ವಿಭೂತಿ ಪುರುಷನೊಬ್ಬನ ಜೀವನದ ಕೊನೆಯ ದುರಂತ ಕಥೆಯನ್ನು ವಿವರಿಸುತ್ತದೆ. ವಿಶ್ವವಂದ್ಯ ಯೇಸುವಿನ ಮಹಾತ್ಮಕ್ಕೆ, ಅಸದೃಶ್ಯ ತಾಳ್ಮೆಗೆ ಸಲ್ಲಬೇಕಾದ ಗೌರವ ಗಾಂಭೀರ್ಯಗಳಿಂದ ಗೊಲ್ಗೊಥಾ ಮೂಡಿಬಂದಿದೆ. ಬೈಬಲ್ನ 4 ಸುವಾರ್ತೆಗಳಲ್ಲಿ ಅಡಕವಾದಂತಹ ಕಥೆಯನ್ನು ಯಹೂದರ ಮತ್ಸರ, ದ್ವೇಷ, ಪಿಲಾತನ ಧರ್ಮ ಸಂಕಟ, ಯೇಸುವಿನ ಸಹನೆ, ಪ್ರೇಮಗಳನ್ನು ಕ್ರಿಸ್ತ ಪುರಾಣದ ವಿವರಗಳಿಗೆ ಒಂದಿಷ್ಟೂ ಕುಂದಾಗದಂತೆ ಕಳೆ ಏರುವಂತೆ ರುದ್ರ ರಮಣೀಯವಾಗಿ ಎತ್ತಿ ತೋರಿಸಿದ್ದಾರೆ. ಗೋವಿಂದ ಪೈಗಳ ಖಂಡಕಾವ್ಯಗಳಲ್ಲೆಲ್ಲ ಈ ಕೃತಿಯು ಅತ್ಯುತ್ತಮವಾಗಿರುವಂಥದ್ದು. ನಂತರ ಬರುವಂಥದ್ದು ವೈಶಾಖಿ. ಇದು ಬುದ್ಧನ ಕೊನೆಯ ದಿನವನ್ನು ಚಿತ್ರಿಸುವಂತಹ ಒಂದು ಖಂಡಕಾವ್ಯ. 1947ರಲ್ಲಿ ರಚಿತವಾಗಿರುವಂಥದ್ದು. ಇದರಲ್ಲಿ 730 ಚರಣಗಳಿರುವಂಥದ್ದು. ಗೊಲ್ಗೊತ್ತಕ್ಕಿಂತ ಗಾತ್ರದಲ್ಲಿ ಇಮ್ಮಡಿಯಾಗಿ ಇರುವಂಥದ್ದು ಇದು. ಗೊಲ್ಗೊಥಾ ಎಂಬುದು ಜಗದ ವಿಭೂತಿ ಪುರುಷನ ಅಕಾಲ ಮರಣ ಹಾಗೂ ಹಿಂಸಾ ಕಾರ್ಯಗಳ ದುರಂತ ಚಿತ್ರವಾದರೆ, ಈ ವೈಶಾಖ ಎಂಬುವಂಥದ್ದು ವಿಶ್ವವಿಖ್ಯಾತ ಧಾರ್ಮಿಕ ಪುರುಷನ ಪೂರ್ಣಾಯುಷ್ಯನ ಪ್ರಶಾಂತ ಮರಣದ ಕಥೆಯನ್ನು ಒಳಗೊಂಡಿದೆ. ಗೊಲ್ಗೊಥಾದಲ್ಲಿ ಉತ್ಕಟತೆ, ಉದ್ವೇಗ, ಸಂಕಟಗಳು ಉಕ್ಕಿ ಬಂದರೆ ಈ ವೈಶಾಖಿಯಲ್ಲಿ ಶಾಂತಿ ಸಮಾಧಾನಗಳು ಕಂಡುಬರುವಂಥದ್ದು. ಮಹಾಪುರುಷರ ಕೊನೆಯ ದಿನಗಳನ್ನು ಕುರಿತು ಪ್ರಭಾಸ್ ಮತ್ತು ದೆಹಲಿ ಎಂಬ ಈ ಎರಡು ಖಂಡಕಾವ್ಯಗಳನ್ನು ಗೋವಿಂದ ಪೈ ಅವರು ರಚಿಸಿದ್ದಾರೆ. ಪ್ರಭಾಸ್ ಎಂಬುವಂಥದ್ದು ಶ್ರೀಕೃಷ್ಣನ ಕೊನೆಯ ಕಾಲವನ್ನು ಕುರಿತದ್ದಾದರೆ, ದೆಹಲಿ ಮಹಾತ್ಮರ ಮರಣಕ್ಕೆ ಸಂಬಂಧಿಸಿದ್ದು. ಆದರೆ ಇವೆರಡೂ ಅಪೂರ್ಣವಾಗಿರುವಂಥವು.
ಅಪೂರ್ಣವಾದರೂ ಉಪಲಬ್ಧವಾದಷ್ಟು ಕವಿಯ ಪ್ರತಿಭೆಯನ್ನು, ಕಾವ್ಯದ ಮಹತ್ವವನ್ನು ತಿಳಿಯಲು ಸಹಾಯಕವಾಗಿರುವಂಥವು. ನಂತರ ಬರುವಂಥದ್ದು ಶ್ರೀಕೃಷ್ಣ ಚರಿತ. ಇದೊಂದು ಗದ್ಯ ಕಾವ್ಯ. ಬಂಗಾಳಿಯ ಕವಿ ಶ್ರೇಷ್ಠರಾದ ನವೀನ ಚಂದ್ರಸೇನರು ಶ್ರೀಕೃಷ್ಣ ಚರಿತ್ರಾತ್ಮಕವಾದ ರೇವತಕ, ಕುರುಕ್ಷೇತ್ರ ಮತ್ತು ಪ್ರಭಾತ ಎಂಬ ಅಪ್ರತಿಮವಾದ ಮೂರು ಬಂಗಾಳಿ ಕಾವ್ಯಗಳನ್ನು ರಚಿಸಿದ್ದಾರೆ. ಆ ಕಾವ್ಯಗಳ ಹಲವು ಸರ್ಗಗಳನ್ನು ಆಯ್ಕೆ ಮಾಡಿಕೊಂಡು ಗೋವಿಂದ ಪೈ ಅವರು 1909ರಲ್ಲಿ ಗದ್ಯ ರೂಪದಲ್ಲಿ ಭಾಷಾಂತರಿಸಿದ ಕೃತಿ ಶ್ರೀಕೃಷ್ಣ ಚರಿತ್ರ. ಇದರಲ್ಲಿ ಒಟ್ಟು 19 ಪ್ರಕರಣಗಳು ಇರುವಂಥದ್ದು. ಪೂರ್ವ ಸ್ಮೃತಿ ಎಂಬುದು ಮೊದಲನೆಯ ಪ್ರಕರಣವಾದರೆ ಸ್ವರ್ಗಾರೋಹಣ ಎಂಬುದು ಕೊನೆಯ ಪ್ರಕರಣ ಆಗಿರುವಂಥದ್ದು. ಉಳಿದ ಮಧ್ಯದ ಪ್ರಕರಣಗಳಂತ ನಾವು ನೋಡೋದಾದರೆ ಸೋಹಂ ನಾರಿ ಧರ್ಮ, ಸುಖತತ್ವ, ಸಮ್ಮೇಳನ, ಮಹಾಭಾರತ, ಅದೃಷ್ಟಫಲ, ಧರ್ಮಕ್ಷೇತ್ರ, ತಾಯಿ ಮತ್ತು ಮಗ, ವ್ಯಾಧ, ವೀರನ ಶೋಕ, ಛಾಯಾ, ಅಭಿಶಾಪ, ಇಬ್ಬರು ಸೋದರಿಯರು, ಮಹಾಪ್ರಸ್ಥಾನ, ವೀಣಾಪೂರ್ಣಸ್ವರ, ಪ್ರಾಯಶ್ಚಿತ ಎಂಬ ಪ್ರಕರಣಗಳು ಇರುವಂಥದ್ದು. ಒಟ್ಟಾರೆ ಗೋವಿಂದ ಪೈ ಅವರು ಶ್ರೇಷ್ಠ ಕವಿಯಾಗಿ, ನಾಟಕಕಾರರಾಗಿ, ಸಂಶೋಧಕರಾಗಿ, ಅನುವಾದಕಾರರಾಗಿ ಕನ್ನಡ ಸಾಹಿತ್ಯಕ್ಕೆ ಸಲ್ಲಿಸಿದ ಸೇವೆ ಅಪಾರ. ಅವರ ಸಾಹಿತ್ಯ ಕೃತಿಗಳು ಇಂದಿಗೂ ಕೂಡ ಚಿರಸ್ಥಾಯಿ ಆಗಿರುವಂಥದ್ದು. ಇದಿಷ್ಟು ಇಂದಿನ ವಿಷಯ. ಎಲ್ಲರಿಗೂ ಕೂಡ ಧನ್ಯವಾದಗಳು.